ನಮಸ್ಕಾರ ಎಲ್ಲರಿಗೂ. Hypertension in pregnancy ಅಂತಂದ್ರೆ ಮನೆಯೊಳಗಡೆ ನೀವು ಹೆಂಗ ಕೇರ್ ತಗೋಬೇಕು ಅಂತಂದು. ಈಗ ಅಕಸ್ಮಾತ್ ಆಗಿ ನೀವು ಆಲ್ರೆಡಿ ಓವರ್ ವೇಟ್ ಇದ್ರ ಇಲ್ಲ ಒಬೀಸ್ ಇದ್ರ, ನೀವು ಮುಂಚೆನೆ, ಪ್ರೆಗ್ನೆನ್ಸಿಗಿಂತ ಮುಂಚೆನೆ ನೀವು ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ವೇಟ್ ಲಾಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಅಕಸ್ಮಾತ್ ನೀವು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ರ ಹೆಲ್ದಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಿದ್ರೆ ಸಾಕಾಗತ್ತ. ಇನ್ನು ಹೆಲ್ದಿ ಲೈಫ್ ಸ್ಟೈಲ್ ಅಂತಂದ್ರೆ ಜಸ್ಟ್ ನೀವು ನಾರ್ಮಲ್ ವಾಕಿಂಗ್ ಇಲ್ಲ swimming, little, very little exercise, but for half an hour ಇನ್ನು ಪ್ರತಿದಿನ ಒಂದು ಅರ್ಧ ತಾಸು ಮಾಡಿದ್ರು ಸಾಕು. ಮತ್ತು ಹೆಲ್ದಿ ಡಯಟ್. ಹೆಲ್ದಿ ಡಯಟ್ ಅಂತಂದ್ರೆ ಮನೆಯೊಳಗೆ ಇರೋ ಎಲ್ಲ ಫುಡ್ಡು ಹೆಲ್ದಿನೂ ಇರಲ್ಲ. ನೀವು ಕರ್ದಿ ತಿಂದ ಇಲ್ಲ ಜಾಸ್ತಿ ಉಪ್ಪಿನಕಾಯಿ, ಆ ಥರ ಸಾಲ್ಟಿ ಫುಡ್ಸ್ ಪೂರಾ ಅವಾಯ್ಡ್ ಮಾಡಬೇಕು. ಕರ್ದಿದ್ದ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡಬೇಕು. Just healthy foods like fruits, ಆಮೇಲೆ ಜೋವಾರ್ ಇಲ್ಲ ಓಟ್ಸ್, ಆ ಥರದ ರೋಟಿ, ಕರಿ, ಅದೆಲ್ಲ ಎಲ್ಲ ವೆಜಿಟೇಬಲ್ಸ್ ತಿನ್ಬೋದು. ಜಸ್ಟ್ ಸಾಲ್ಟಿ ಫುಡ್ಸು, ಹೊರಗಡೆ ಬೇಕರಿ ಐಟಮ್ಸು ಅದೆಲ್ಲ ಸ್ಟಾಪ್ ಮಾಡಬೇಕು. ಮತ್ತೆ ರೆಗ್ಯುಲರ್ ಪ್ರಿನೇಟಲ್ ಚೆಕಪ್ಸ್ ಮಾಡ್ಕೋಬೇಕು. ಡಾಕ್ಟರ್ ಯಾವಾಗ ಯಾವಾಗ ನಿಮಗೆ ಹಾಸ್ಪಿಟ್ಲ್ಗೆ ಬಾ ಅಂತ ಇರ್ತಾರೋ ಅವಾಗ ನೀವು ಹೋಗಿ ಚೆಕಪ್ ಮಾಡ್ಕೋಬೇಕು. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಮನೆ, ಓಕೆ, ಅಡಿಕ್ವೇಟ್ ರೆಸ್ಟ್. ಅಡಿಕ್ವೇಟ್ ರೆಸ್ಟ್ ಅಂತಂದ್ರೆ ಊಟ ಆದ್ಮೇಲೆ ಒಂದ್ ಸ್ವಲ್ಪ ವಾಕ್ ಮಾಡಿಬಿಟ್ಟು ಒಂದು ಅವರ್ ಮಧ್ಯಾಹ್ನ, ಆಮೇಲೆ ರಾತ್ರಿನೂ ಬೇಗ ಮಲ್ಕೊಳ್ಳೋದು, ತುಂಬಾ ಹೊತ್ತು ಟಿವಿ ನೋಡೋದು ಇಲ್ಲ ಮೊಬೈಲ್ ನೋಡ್ಕೋತ ಕುತ್ಕೋಬಾರ್ದು. ಅಡಿಕ್ವೇಟ್ ರೆಸ್ಟ್ ಅಂದ್ರೆ ಮಿನಿಮಮ್ ನಿಮ್ಗೆ 8 to 9 hours night ಅಲ್ಲಿ, ಮತ್ತೆ ಮಧ್ಯಾಹ್ನ ಒಂದು 2-3 ಅವರ್ಸ್ ರೆಸ್ಟ್ ಮಾಡ್ಕೋಬೇಕು. ಮತ್ತೆ ಇಂಪಾರ್ಟೆಂಟ್ ಇನ್ನೊಂದಂದ್ರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಸ್ಟ್ರೆಸ್ ಜಾಸ್ತಿ ಮಾಡ್ಕೋಬಾರ್ದು. ಜಾಸ್ತಿ ಮ್ಯೂಸಿಕ್ ಇಲ್ಲ ಸ್ಟ್ರೆಸ್ ಆಗದೆ ಇರುವಂತ ಬುಕ್ಸ್ ಓದ್ಕೊಂಡು ನೀವು ಸ್ಟ್ರೆಸ್ನ ಆದಷ್ಟು ಕಡಿಮೆ ಮಾಡ್ಕೋಬೇಕು. ಮತ್ತೆ ನಿಮ್ದು BP ಗುಳಿಗೆ, BP ಗುಳಿಗೆ ನಿಮ್ದು BP ಎಷ್ಟಿದೆ ಅದನ್ನ ನೋಡ್ಕೊಂಡು ನಿಮ್ ಡಾಕ್ಟರ್ ಹೇಗೆ BP tablets ಹಾಕಿರ್ತಾರೋ ಅದನ್ನ ನೀವು ಕರೆಕ್ಟ್ ಟೈಮ್ ಟೈಮಿಗೆ ತಗೊಳ್ಬೇಕು. ತಿಂಡಿ ಮಾಡಿ ತಗೋಬಹುದು, ಊಟ ಮಾಡಿ ತಗೋಬೇಕು, ಅದೆಲ್ಲ ಕನ್ಫ್ಯೂಷನ್ ಇರ್ತದೆ. ಊಟಕ್ಕೂ ನಿಮ್ BP ಗುಳಿಗೆಗೂ ಯಾವುದೇ ರೀತಿಯಾದ ಸಂಬಂಧ ಇರೋದಿಲ್ಲ. ನಿಮ್ಗೆ ಯಾವಾಗ ಯಾವ ಟೈಮಿಗೆ ಡಾಕ್ಟರ್ ತಗೊಂಡಿರ್ತಾರ ಆ ಟೈಮಿಗೆ ನೀವು ಮೆಡಿಕೇಶನ್ಸ್ ತಗೋಬೇಕು. ಮತ್ತೆ ನಿಮ್ ಡಾಕ್ಟರ್ ಕ್ಯಾಲ್ಸಿಯಂ ಸಪ್ಲಿಮೆಂಟೇಷನ್ ಮತ್ತೆ ಆಸ್ಪಿರಿನ್ ಸಪ್ಲಿಮೆಂಟೇಷನ್ ಹೇಳ್ತಾರೆ ಯೂಶುವಲಿ BP ಇರೋ ಪೇಷಂಟ್ಸ್ಗೆ, ಇಲ್ಲ ಮುಂಚೆ ಪ್ರೆಗ್ನೆನ್ಸಿಲಿ BP ಇದ್ದೋ ಪೇಷಂಟ್ಗೆ ನಾವು ಆಸ್ಪಿರಿನ್ ಸ್ಟಾರ್ಟ್ ಮಾಡ್ಕೊಂತೀವಿ. ಆಮೇಲೆ ಕ್ಯಾಲ್ಸಿಯಂ ಸಪ್ಲಿಮೆಂಟೇಷನ್ ಆಫ್ಟರ್ 12 ವೀಕ್ಸ್. ಇವೆರಡೂ ನಿಮ್ಗೆ ಇನ್ ಮುಂದೆ BP ಬರ್ಲಾರ್ದೇ ಇರೋ ಹಾಗೂ ನೋಡ್ಕೊಳುತ್ತ. ಅಕಸ್ಮಾತ್ BP ಬಂದಿದ್ರು ಬೇಬಿಗೆ ಲೋ ಬರ್ತ್ ವೇಟು, ಆ ಥರ ಪ್ರೀ ಎಕ್ಲಾಂಪ್ಸಿಯಾ ನಿಮಗೆ ಬರೋದನ್ನ ತಡೆಗಟ್ಟುತ್ತೆ. So take care, thank you.